ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಶ್ವಕರ್ಮ ಅನ್ನೋ ಒಂದು ಕಂಪ್ನಿಯ ನ್ಯೂ ಮಾಡಲ್ ಟ್ರೆಜರ್ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೂ ರಾಶಿ ಮಿಷನ್ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಮಾರಾಟಕ್ಕಿದ್ದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಆ ನಮ್ಮ ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ತೀನಿ, ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ಟ್ರಾ ಸಾರಿ ಒಂದು ಟ್ರೆಜರ್ ಬಂದು ಸ್ನೇಹಿತರೆ ವಿಶ್ವಕರ್ಮ ಅನ್ನೋ ಒಂದು ಕಂಪ್ನಿಯ ಟ್ರೆಜರ್ ಸ್ನೇಹಿತರೆ. ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಸ್ನೇಹಿತರೆ, two thousand twenty three model ಹೊಂದಿರತಕ್ಕಂಥ ಈ ಒಂದು ಟ್ರೆಜರು ಒಳ್ಳೆ ಒಂದು ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು. ಮಲ್ಟಿ ಕ್ರಾಪ್ ರಾಶಿ ಮಿಷಿನ್ ಸ್ನೇಹಿತರೆ. ಮೆಕ್ಕೆಜೋಳ ಹಿಡಿದು ಮೆಕ್ಕೆಜೋಳ, ಸೂರ್ಯಪಾನ, ತೊಗರಿ, ಕಡ್ಲಿ, ಜೋಳ, ಯಾವುದು ಭತ್ತ, ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ ಈ ಒಂದು ರಾಶಿ ಮಿಷಿನ್ಗೆ. ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ ನಲವತ್ತೈದು ಎಚ್ ಪಿ tractor ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟ್ರಿಂದ ರನ್ ಮಾಡ್ಬೋದು ಈ ಒಂದು ಟ್ರೆಜರ್ನ. ಈ ಒಂದು ಟ್ರೆಜರ್ ಬಂದು ಸ್ನೇಹಿತರೆ ಲೊಕೇಶನ್ ಬಂದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಕುರುಬನಾಳ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಕುರುಬನಾಳ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಟ್ರೆಜರು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಮೂರು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದಾರೆ, ಮೂರುವರೆ ಲಕ್ಷ ಹೇಳ್ತಾ ಇದ್ದಾರೆ. ಇನ್ನೂ ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಕೂಡ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ನೋಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಲೊಕೇಶನ್ಗೆ ಹೋಗಿ ಈಗ ಮಷಿನ್ ಯಾವ ರೀತಿ ಕಂಡೀಷನ್ ಇದೆ ಅಂತ ನೋಡಿಕೊಂಡು ಬೆಲೆ ಮಾತಾಡ್ಕೊಳ್ಳಿ. ಯಾರು ಕೂಡ ನಾವು ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor, ಟ್ರಾಲಿ ಅಥವಾ ರಾಶಿ ಮಿಷಿನ್ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.